ಕರ್ನಾಟಕ ಸರ್ಕಾರ ಈ ಒಂದು ಕಾರ್ಯಕ್ರಮ ನಡೆಸ್ತಾ ಇರ್ತಕ್ಕಂಥ ಉದ್ದೇಶ ಕರ್ನಾಟಕ ಸಂಭ್ರಮ ಐವತ್ತು.
ಹೆಸರಾಯಿತು ಕರ್ನಾಟಕ, ಉಸಿರಾಯಿತು ಕನ್ನಡ ಎಂಬ ಘೋಷವಾಕ್ಯದೊಂದಿಗೆ ಕರ್ನಾಟಕ ಉದಯಿಸಿ ಐವತ್ತು ವರ್ಷದ ಸಂಭ್ರಮಕ್ಕೆ ನಾಡಿನಾದ್ಯಂತ ಕನ್ನಡ ರಥ ಮೆರವಣಿಗೆ ಹಮ್ಮಿಕೊಳ್ಳಲಾಗಿದೆ. ಇದರ ಭಾಗವಾಗಿ ಇಂದು ಶಿಡ್ಲಘಟ್ಟ ನಗರದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಕನ್ನಡ ಬಾವುಟಗಳನ್ನು ಪ್ರದರ್ಶಿಸಿದ ಕನ್ನಡ ಅಭಿಮಾನಿಗಳು. ಕಾರ್ಯಕ್ರಮದಲ್ಲಿ ವಿವಿಧ ವೇಷಭೂಷಣಗಳೊಂದಿಗೆ ಕಲಾ ತಂಡಗಳು ಮೆರುಗು ನೀಡಿತು. ಹಲವು ಶಾಲೆಯ ವಿದ್ಯಾರ್ಥಿಗಳು ಕನ್ನಡ ರಥಕ್ಕೆ ಪುಷ್ಪಮಾಲೆಗಳನ್ನು ಸಮರ್ಪಿಸಿದರು. ಕನ್ನಡ ಸಾಹಿತ್ಯ ಪರಿಷತ್ತು ಹಾಗೂ ವಿವಿಧ ಕನ್ನಡ ಪರ ಸಂಘಟನೆಗಳ ಪದಾಧಿಕಾರಿಗಳು ಹಾಗೂ ರೈತ ಮುಖಂಡರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ನಗರದ ಕೋಟೆ ವೃತ್ತದಲ್ಲಿ ಆಯೋಜನೆ ಮಾಡಲಾಗಿದ್ದ ವೇದಿಕೆ ಕಾರ್ಯಕ್ರಮದಲ್ಲಿ ತಾಲೂಕಿನ ಪ್ರಥಮ ಪ್ರಜೆಯಾದ ಶಾಸಕ ಬಿಎನ್ ರವಿಕುಮಾರ್ ಮಾತನಾಡಿ, ಇಡೀ ಜಗತ್ತಿನಲ್ಲಿ ವಾಸಿಸುವ ಜನರಿಗೆ ಕರ್ನಾಟಕ ಅಂದರೆ ಬಹಳ ಪ್ರೀತಿ. ಕರ್ನಾಟಕ ರಾಜ್ಯವು ಶಾಂತಿ ನೆಮ್ಮದಿಯ ಸ್ಥಳವಾಗಿದೆ. ಕರ್ನಾಟಕದಲ್ಲಿ ಎಲ್ಲರನ್ನು ಪ್ರೀತಿಯಿಂದ ಮಾತನಾಡುವ ಮಾತೃಹೃದಯ ಜನರಿದ್ದಾರೆ. ವರನಟ ಡಾಕ್ಟರ್ ರಾಜ್ಕುಮಾರ್ ಹೇಳಿದಂತೆ ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು ಎಂದು ಹೇಳಿರುವುದು ಅಕ್ಷರಶಃ ಸತ್ಯ. ಸರ್ಕಾರವು ಸಹ ಕರ್ನಾಟಕ ಉದಯಿಸಿ ಐವತ್ತು ವರ್ಷದ ನಂತರ ಈ ಸಂಭ್ರಮಾಚರಣೆ ಸಂತಸದ ಸುದ್ದಿ ಎಂದು ಹೇಳಿದರು.
ಕರ್ನಾಟಕ ಸರ್ಕಾರ ಈ ಒಂದು ಕಾರ್ಯಕ್ರಮ ನಡೆಸ್ತಾ ಇರ್ತಕ್ಕಂಥ ಉದ್ದೇಶ ಕರ್ನಾಟಕ ಸಂಭ್ರಮ ಐವತ್ತು. ಏನಿವತ್ತು ನಮ್ಮ ನಾಡಿನ ಏಳಿಗೆಗೆ, ನಮ್ಮ ನಾಡಿನ ಉತ್ತಮ ಭವಿಷ್ಯಕ್ಕಾಗಿ ಹಿಂದೆ ಹಲವಾ ಹಲವಾರು ಮಹಾನ್ ನಾಯಕರುಗಳು ಈ ನಾಡಿಗಾಗಿ ಪ್ರಾಣವನ್ನು ಕೊಟ್ಟು ರಕ್ತವನ್ನು ಚೆಲ್ಲಿ ಇವತ್ತು ಈ ನಾಡಿನಲ್ಲಿರ್ತಕ್ಕಂಥ ಏಳು ಕೋಟಿ ಜನ ಇವತ್ತು ನೆಮ್ಮದಿಯಾಗಿ ಬದುಕಲಿಕ್ಕೆ ಕಾರಣ. ಇವತ್ತು ನಮ್ಮ ನಾಡಿನ ಮಹಾನೀಯರು ಡಾಕ್ಟರ್ ರಾಜ್ಕುಮಾರ್ ಅವರು ಒಂದು ಮಾತು ಹೇಳಿದ್ರು, ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕಂತ. ಅದು ನಿಜ. ಏನಿವತ್ತು ಇಡೀ ಜಗತ್ತಿನಲ್ಲಿ ಇವತ್ತು ಎಲ್ಲ ದೇಶಗಳಲ್ಲೂ ಎಲ್ಲ ರಾಜ್ಯಗಳಲ್ಲೂ ನಾವು ನೋಡಿದಾಗ ಈ ಒಂದು ಕನ್ನಡ ನಾಡಿನಲ್ಲಿ ನಾವು ಹುಟ್ಟಬೇಕಾದ್ರೆ ನಾವೆಲ್ಲರೂ ಪುಣ್ಯ ಮಾಡಿದ್ವಿ. ಇದಕ್ಕೆ ಕಾರಣ ಏನಿವತ್ತು ಈ ಕನ್ನಡ ನಾಡಿನ ನೆಲ ಜಲ ಇದನ್ನ ತುಳಿದಂಥವ್ರು ಇವತ್ತು ನಿಜವಾಗಲೂ ಈ ಏಳು ಕೋಟಿ ಜನ ಇವತ್ತು ಹೃದಯ ಶ್ರೀಮಂತಿಕೆ ಇರ್ತಕ್ಕಂಥ ನಮ್ಮ ಕನ್ನಡ ನಾಡಿನ ಜನ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಬಯಸ್ತೇನೆ. ಯಾಕೆ ಮಾತಾಡ್ತಾ ಇದ್ದೀನಿ ಅಂದರೆ, ಇವತ್ತು ಇಡೀ ಜಗತ್ತಿನಲ್ಲಿರ್ತಕ್ಕಂಥ ಎಲ್ಲ ದೇಶಗಳವರು ಎಲ್ಲ ರಾಜ್ಯಗಳವರು ಬಂದು ಇವತ್ತು ಕರ್ನಾಟಕ ರಾಜ್ಯ ಬಹಳಷ್ಟು ಸುಭಿಕ್ಷವಾಗಿದೆ, ಇಲ್ಲಿ ನಾವು ಯಾವ ರೀತಿ ಬೇಕಾದರೂ ಜೀವನವನ್ನು ಮಾಡ್ಬೋದಂತ ಅವ್ರು ಬಂದಂಥ ಸಂದರ್ಭದಲ್ಲಿ ಅವ್ರು ಯಾರಿಗೂ ತೊಂದರೆ ಕೊಡದಿರ್ತಕ್ಕಂಥ ಹೃದಯ ಶ್ರೀಮಂತಿಕೆ ಇರ್ತಕ್ಕಂಥ ಈ ಕನ್ನಡ ನಾಡಿನ ಜನತೆ ಅಂತ ನನಗೆ ಸಂದರ್ಭದಲ್ಲಿ ಹೇಳಕ್ಕೆ. ಈ.
ಎಷ್ಟೇ ಭಾಷೆ ಕಲಿತರೂ ಮಾತೃಭಾಷೆಯಷ್ಟು ಶ್ರೇಷ್ಠ ಇನ್ಯಾವುದೂ ಇಲ್ಲ. ಕನ್ನಡಿಗರು ವಿಶಾಲ ಹೃದಯದವರು ಎಂದು ತಹಶೀಲ್ದಾರ್ ಬಿಎನ್ ಸ್ವಾಮಿ ಹೇಳಿದರು.
ಇಂದು ಒಂದ್ ರೀತಿ ನವೆಂಬರ್ ಫಸ್ಟ್ ನಾವೇನು ಕನ್ನಡ ರಾಜ್ಯೋತ್ಸವ ಆಚರಿಸ್ತಾ ಇದ್ದೀವಿ, ಆ ರೀತಿ ಮತ್ತೊಂದು ಕನ್ನಡ ರಾಜ್ಯೋತ್ಸವ ಆಚರಿಸ್ತಾ ಇದೀವಿ ಎನ್ನುವ ಒಂದು ರೀತಿಯಲ್ಲಿ ಎಲ್ಲರೂ ಕೂಡ ಭಾಗವಹಿಸಿ ವಿಜೃಂಭಣೆಯ ಒಂದು ಹಬ್ಬ ಆಚರಣೆ ಆಗ್ತಾ ಇದೆ. ಈಗಾಗಲೇ ಕೋಡಿ ರಂಗಪ್ಪಣ್ಣ ಅವರು ಹೇಳ್ತಿದ್ರು, ಹೇಗೆ ನಮ್ಮ ಇತಿಹಾಸ ಕರ್ನಾಟಕ ಏಕೀಕರಣ ಆಯಿತು ಅಂತ. ಕರ್ನಾಟಕ ಏಕೀಕರಣ ಅಂದ್ರೆ ಎಲ್ಲ ಕನ್ನಡ ಮಾತಾಡುವಂತಹ ಪ್ರದೇಶಗಳು, ಊರುಗಳು, ಜಿಲ್ಲೆಗಳು ಒಟ್ಟಾರೆಯಾಗಿ ಒಂದು ರಾಜ್ಯ ಆಗಿ ಮೂಡಿ ಬರಬೇಕು ಅಂತ ಕನ್ಸ್ಕೊಂಡಿದ್ರು. ಅದಕ್ಕೆ ಪ್ರಮುಖ ಕಾರಣ ಕನ್ನಡ ಮಾತಾಡೋರು ಕನ್ನಡರ ಆಳ್ವಿಕೆಗೆ ಒಳಪಡಬೇಕು. ತೆಲುಗು ದೇಶದ ಅಥವಾ ಹಿಂದಿ, ಮರಾಠಿ ದೇಶಗಳ ಅಥವಾ ರಾಜ್ಯಗಳ ಆಳ್ವಿಕೆಗೆ ಒಳಪಟ್ರೆ ಮಲತಾರಿ ಧೋರಣೆ ಆಗುತ್ತೆ, ಅಭಿವೃದ್ಧಿ ಆಗೋದಿಲ್ಲ ಅಂತ ಹೇಳಿ ಅಂದು ಕನಸು ಕಂಡ ಹಲವು ಮಹನೀಯರು ಧಾರವಾಡ ಕೇಂದ್ರ ಸ್ಥಾನ ಮಾಡಿಕೊಂಡು ನಮ್ಮ ರಾಜ್ಯ ಏಕೀಕರಣ ಮಾಡಲಿಕ್ಕೆ ಹೆಚ್ಚು ಶ್ರಮವಹಿಸಿ ಅದು ಸಾರ್ಥಕತೆಯ ಒಂದು ಹಾದಿ ಸಾವಿರದ ಒಂಬೈನೂರ ಐವತ್ತಾರಕ್ಕೆ ನವೆಂಬರ್ ಒಂದನೇ ತಾರೀಕು ಆಗುತ್ತೆ. ಆಲೂರು ವೆಂಕಟರಾವ್ ರವರು ಇದರ ಪ್ರಮುಖ ಮುಂಚೂಣಿಯಲ್ಲಿದ್ದಂಥವರು. ಸ್ವತಂತ್ರ.
ಕನ್ನಡ ಸಾಹಿತ್ಯ ಪರಿಷತ್ ಜಿಲ್ಲಾಧ್ಯಕ್ಷರಾದ ಕೋಡಿ ರಂಗಪ್ಪ ಸಹ ಕಾರ್ಯಕ್ರಮವನ್ನುದ್ದೇಶಿಸಿ ಅದ್ಭುತ ಭಾಷಣವನ್ನು ಮಾಡಿದರು.
ಕರ್ನಾಟಕ ಅಂತೇಳಿ ನಾಮಕರಣ ಆಗಿ ಇಪ್ಪತ್ತ್ ಮೂರನೇ ಇಸ್ವಿಗೆ ಐವತ್ತು ವರ್ಷ ಆಗಿದೆ. ಅದಕ್ಕಾಗಿ ಸರ್ಕಾರ ಕರ್ನಾಟಕ ಸಂಭ್ರಮ ಐವತ್ತು ಅಂತೇಳಿ ಒಂದು ಕಾರ್ಯಕ್ರಮ ಮಾಡಿದೆ. ಅದರಲ್ಲಿ ಒಂದು ಮುಖ್ಯ ಘೋಷವಾಕ್ಯವನ್ನು ತಗೊಂಡಿದೆ, ಹೆಸರಾಯಿತು ಕರ್ನಾಟಕ, ಉಸಿರಾಗಲಿ ಕನ್ನಡ ಅಂತ ಹೇಳಿ. ಇದರ ಹಿನ್ನೆಲೆಯನ್ನ ಎರಡು ಮಾತಲ್ಲಿ ನಾನು ಹೇಳ್ತೇನೆ. ಭಾರತಕ್ಕೆ ಸ್ವಾತಂತ್ರ್ಯ ಹೋರಾಟ ಬಂದಿರೋ ವಿಚಾರ ತಮಗೆಲ್ಲ ಗೊತ್ತಿದೆ. ಸುಮಾರು ಇನ್ನೂರೈವತ್ತು ಮುನ್ನೂರು ವರ್ಷಗಳ ಕಾಲ ನಮ್ಮ ಹಿರಿಯರು ಹೋರಾಟಗಾರರು ತಮ್ಮ ಪ್ರಾಣವನ್ನು ಕೊಟ್ಟು ದೊಡ್ಡ ಕನಸನ್ನ ಇಟ್ಕೊಂಡು ಈ ಭಾರತಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ರು. ಆ ತಂದಂತಹ ಕಾಲದಲ್ಲಿ ಭಾರತದ ಬೇರೆ ಬೇರೆ ಸಂಸ್ಥಾನಗಳು, ಇದು ಸುಮಾರು ಐನೂರ ಅರವತ್ತು ಆರ್ನೂರು ಪ್ರಾಂತ್ಯಗಳಲ್ಲಿ ಭಾರತ ಹರಿದು ಹಂಚಿ ಹೋಗಿತ್ತು. ಇದನ್ನ ಒಂದುಗೂಡಿಸಲಿಕ್ಕೆ ಸರ್ದಾರ್ ವಲ್ಲಭಾಯ್ ಪಟೇಲ್ ಮತ್ತೆ ನೆಹರು ಅವರು ಆ ಕಾಲದ ನಾಯಕರು ಕೆಲಸ ಮಾಡಿದ್ದಾರೆ, ಎಲ್ಲರೂ ಕೆಲಸ ಮಾಡಿದ್ದಾರೆ. ಆದ್ರೂ ಕೂಡ ಸ್ವಾತಂತ್ರ್ಯ ಬಂದಾಗ ಕರ್ನಾಟಕ ಪೂರ್ಣ ಬರಲಿಲ್ಲ ನಮಗೆ, ಹರಿದು ಹಂಚಿ ಹೋಗಿತ್ತು. ಒಂದ್ ಕಡೆ ಮದ್ರಾಸ್ ಕನ್ನಡ ಕರ್ನಾಟಕ ಅಂತ ಬಂತು, ಒಂದ್ ಕಡೆ ಹೈದರಾಬಾದ್ ಕರ್ನಾಟಕ ಅಂತ ಬಂತು, ಒಂದ್ ಕಡೆ ನಮ್ಮ ಮೈಸೂರು ಸಂಸ್ಥಾನ, ಇನ್ನೊಂದ್ ಕಡೆ ಮುಂಬೈ ಕರ್ನಾಟಕ, ಕೊಡಗು, ಮಂಗಳೂರು ಕರ್ನಾಟಕ ಅಂತ ಐದು ಭಾಗಗಳಾಗಿತ್ತು. ಈ ಐದು ಭಾಗಗಳಲ್ಲಿ ಕನ್ನಡಿಗರು ಇದ್ರು. ಆದ್ರೆ ಈ ಐದು ಭಾಗಗಳಲ್ಲಿ ಅನೇಕ ಭಾಗಗಳು ಬೇರೆ ಬೇರೆ ರಾಜ್ಯಕ್ಕೆ ಸೇರಿದ್ವು. ತಮಿಳುನಾಡಿಗೆ ಸೇರಿದ್ವು, ಬೆಳಗಾವಿ ಸೇ ಬೆಳಗಾವಿ ಆ ಕಡೆ ಮಹಾರಾಷ್ಟ್ರಕ್ಕೆ ಸೇರಿತ್ತು. ಅನೇಕ ವರದಿಗಳನ್ನ ಮಾಡ್ತಾ ಮಹಾಜನ ವರದಿಯನ್ನ ಮಾಡಿದ್ರು. ಈ ರೀತಿ ವರದಿ.
ಹಂಪಿಯ ರಥದ ಸ್ತಬ್ಧ ಚಿತ್ರದ ಮುಂದೆ ಮಹಿಳೆಯರು, ಮಕ್ಕಳು, ಯುವಕರು ಫೋಟೋ ಕ್ಲಿಕ್ಕಿಸಿ ಸಂಭ್ರಮಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ನಗರಸಭೆ ಪೌರಾಯುಕ್ತ ಮಂಜುನಾಥ್, ಕ್ಷೇತ್ರ ಶಿಕ್ಷಣಾಧಿಕಾರಿ ನರೇಂದ್ರ, ನೌಕರ ಸಂಘದ ಅಧ್ಯಕ್ಷ ಸುಬ್ಬಾರೆಡ್ಡಿ, ಮುಖಂಡ ತಾದೂರು ರಘು, ಕಸಾಪ ಅಧ್ಯಕ್ಷ ಪಟೇಲ್ ನಾರಾಯಣಸ್ವಾಮಿ, ಬಂಗ್ ಮುನಿಯಪ್ಪ, ಸರ್ಕಲ್ ಇನ್ಸ್ಪೆಕ್ಟರ್ ಶ್ರೀನಿವಾಸ್ ಎಂ, ಪತ್ರಕರ್ತರಾದ ರೂಪ್ಸಿ ರಮೇಶ್ ಹಾಗೂ ಎಲ್ಲ ಕನ್ನಡ ಪರ ಸಂಘಟನೆಗಳು ಮುಖಂಡರು, ವಿವಿಧ ಸಂಘ ಸಂಸ್ಥೆಗಳ ಮುಖಂಡರು ಭಾಗವಹಿಸಿದರು. ವರದಿ ಗೊರಮಡಗು ಮೈತ್ರಿ ಲೋಕೇಶ್, ಕನ್ನಡ ಮೈತ್ರಿ ನ್ಯೂಸ್, ಶಿಡ್ಲಘಟ್ಟ.